ರಾಗ ನಾಯಕಿ, ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಜನ್ಯರಾಗ ಇದು. ಕರಪ್ರಿಯ ಕರಹರ ಪ್ರಿಯದಲ್ಲಿ ಜನ್ಯರಾಗ ಅಭೋಗಿನೂ ಇದೆ, ಮುಂದೆ ಬರುತ್ತೆ ಅದು ಕೂಡ. ಕರಹರ ಪ್ರಿಯ, ಹರಿಕಾಂಬೋದಿ ಮತ್ತು ಶಂಕರಾಭರಣದಲ್ಲಿ ಸಿಕ್ಕಾಪಟ್ಟೆ ಜನ್ಯರಾಗಗಳು ಬಳಕೆಯಲ್ಲಿದೆ. ಬೇರೆ ರಾಗಕ್ಕಿಂತ ಇವುಗಳಲ್ಲಿ ಜಾಸ್ತಿ ಇದೆ. ಇದು ನಾಯಕಿ ಸ್ವರಸ್ಥಾನ, ಎರಡೂ ವಕ್ರ ಸಂಚಾರ ಇದೆ, ಆರೋಹಣ ಮತ್ತು ಅವರೋಹಣ. ಚತುಶ್ರುತಿ ರಿಷಭ ಸಾಧಾರಣ ಗಾಂಧಾರ, ಶುದ್ಧ ಮಧ್ಯಮ, ಚತುಶ್ರುತಿ ದೈವತ ಕೈಶಿಕಿ ನಿಷಾದ ಕರಹರ ಪ್ರಿಯದಲ್ಲಿ. ನಾಯಕಿಯ ಆರೋಹಣ ಈಗ. ಸರಿ ಮಾಪ ಧನಿ ಧ ಪ ಸ ಸ ನಿ ಧ ಪ ಮ ರೇ ಗ ರೇ ಸ. ಸರಿ ಮಾಪ ಧನಿ ಧ ಪ ಸ ಸ ನಿ ಧ ಪ ಮ ರೇ ಗ ರೇ ಸ. ಸರಿ ಮ ಪ ಧ ನಿ ಧ ಪ ಸ ಸ ನಿ ಧ ಪ ಮ ರೇ ಗ ರೇ ಸ. ಸರಿ ಮ ಪ ಧ ನಿ ಧ ಪ ಸ ಸ ನಿ ಧ ಪ ಮ ರೇ ಗ ರೇ ಸ. ನಾಯಕಿಗೂ ದರ್ಬಾರ್ಗೂ ತುಂಬ ಹತ್ತಿರ ಇದೆ. ಯಾವುದೋ ಒಂದು ಸ್ವರ ಎಳೆಯತ್ತೆ ಇದರೊಳಗಡೆ, ಅದರೊಳಗೆ ಎಳೆಯಲ್ಲ ಅಷ್ಟೇನೆ. ನಾಯಕಿನಲ್ಲಿ ತುಂಬ ಸೊಗಸಾದ ವರ್ಣ ಇದೆ, ಕೀರ್ತನೆ ಇದೆ. ಸರಸಿಯ ನೀನೇ ಕೋರಿ ಮಾರೋ ಕೋನರೀರ ಸತ್ಯ ಧರ್ಮ ಪೂರಿವಾಸ ಶ್ರೀ ಮಂಜಾನೇಶ್ವರ. ವರ್ಣ ಅದು. ನೀ ಭಜನ ಗಾನದ ಸಿಕುಲರೇ ಎಂದು ಗಾನರ ರಾಮ, ನೀ ಭಜನ ಗಾನದ ಸಿಕುಲರೇ. ಚೋರ ನಿಂದಿಸಿ ಶಚಿಯ ಬೈದಡೆ ಕ್ಷೀರವನು ಕ್ಷಯರೋಗಿ ಹಳಿದನೆ. ವಾರಣಾಸಿಯ ಹೆಳವ ನಿಂದಿಸಿ ನಕ್ಕರೆ ಏನಹುದು?
ಭಾರತದ ಕಥನ ಪ್ರಸಂಗವ ಕ್ರೂರ ಕರ್ಮಿಗಳ್ ಎತ್ತಬಲ್ಲರು, ಘೋರ ರೌರವವನ್ನು ಕೆಡಿಸುಗು ಕೇಳ್ದ ಸಜ್ಜನರ ಘೋರ ರೌರವವನ್ನು ಕೆಡಿಸುಗು.